bjp jds ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ ಮೊದಲ ಹೀನಾಯ ಸೋಲಾಗಿದೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಪರಿಷತ್ಗೆ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಅವರು ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. bjp ಹಾಗೂ jds ಜಂಟಿ ಅಭ್ಯರ್ಥಿ ಎ ಪಿ ರಂಗನಾಥ್ ಅವರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಅವರು ಒಂದು ಸಾವಿರದ ಐನೂರ ಏಳು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಕೆ ಪುಟ್ಟಣ್ಣ ಅವರು ಎಂಟು ಸಾವಿರದ ಇನ್ನೂರ ಅರವತ್ತು ಮತಗಳನ್ನ ಪಡ್ಕೊಂಡ್ರೆ ಎ ಪಿ ರಂಗನಾಥ್ ಅವರು ಆರು ಸಾವಿರದ ಏಳ್ನೂರ ಐವತ್ತ ಮೂರು ಮತಗಳನ್ನ ಗಳಿಸಿದ್ದಾರೆ ಈ ಚುನಾವಣೆಯಲ್ಲಿ. ಈ ಮೂಲಕ bjp ಹಾಗೂ jds ಮೈತ್ರಿಕೂಟಕ್ಕೆ ಕರ್ನಾಟಕದಲ್ಲಿ ಮೊದಲ ಸೋಲಾಗಿದೆ.
bjp ಮತ್ತು jds ನ ಈ ಬಾರಿಯ ಲೆಕ್ಕಾಚಾರ ಇದ್ದಿದ್ದೇನು ಅಂತ ಹೇಳಿದ್ರೆ, bjp ಮತ್ತು jds ಮೈತ್ರಿ ಆಗಿರೋದ್ರಿಂದಾಗಿ ಪರಿಷತ್ ಚುನಾವಣೆಯಲ್ಲಿ, ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಪರಿಷತ್ತಿಗೆ ನಡೆಯುತ್ತಿರುವಂತಹ ಚುನಾವಣೆಯಲ್ಲಿ ವೋಟ್ ಕನ್ಸಾಲಿಡೇಟ್ ಆಗುತ್ತೆ ಅಂತ ಹೇಳಿ. ಎರಡು ಸಾ ಈಗ ನಡೀತಾ ಇರುವಂತದ್ದು ಉಪಚುನಾವಣೆ. ಕಾರಣ ಏನು ಅಂತ ಹೇಳಿದ್ರೆ, ಪುಟ್ಟಣ್ಣವರು ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ bjp ಟಿಕೆಟ್ ನಲ್ಲಿ ಗೆದ್ದಿದ್ರು. ಆದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ bjp ಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಹೋಗಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತ್ರು. ಆಗ ಪರಿಷತ್ ಸದಸ್ಯ ಸ್ಥಾನಕ್ಕೆ ಪುಟ್ಟಣ್ಣವರು ರಾಜೀನಾಮೆ ಕೊಟ್ಟಿದ್ರಿಂದ ಅಲ್ಲಿ ಉಪಚುನಾವಣೆ ನಡೀಬೇಕಿತ್ತು. ಇದ್ರ ಅವಧಿ ಇರುವಂತದ್ದು ಎರಡ್ ಸಾವಿರದ ಇಪ್ಪತ್ತ ಆರರವರೆಗೆ ಮಾತ್ರ, ಇನ್ನು ಎರಡು ವರ್ಷ ಇರುವಂತದ್ದು ಇದರ ಅವಧಿ ಎರಡ್ ಸಾವಿರದ ಇಪ್ಪತ್ತಾರರ ನವೆಂಬರ್ ವರೆಗೆ, ಸರಿಸುಮಾರು ಮೂರು ವರ್ಷ. bjp ಮತ್ತು jds ನ ಲೆಕ್ಕಾಚಾರ ಏನಿತ್ತು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ bjp ಯಿಂದ ಕಂಟೆಸ್ಟ್ ಮಾಡಿದಂತಹ ಪುಟ್ಟಣ್ಣ ಅವರು ಏಳು ಸಾವಿರದ ಮುನ್ನೂರ ಮೂವತ್ತೈದು ಮತಗಳನ್ನ ಪಡೆದಿದ್ರು. ಆಗ jds ನಿಂದ ಕಂಟೆಸ್ಟ್ ಮಾಡಿದಂತಹ ಎ ಪಿ ರಂಗನಾಥ್ ಅವರು ಐದು ಸಾವಿರದ ನೂರ ಏಳು ಮತಗಳನ್ನ ಪಡೆದಿದ್ರು. ಅಲ್ಲಿಗೆ ಕಳೆದ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯ ಲೆಕ್ಕಾಚಾರವನ್ನ ನೋಡಿದ್ರೆ ನಿಯರ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಮತಗಳು ಕನ್ಸೋಲಿಡೇಟ್ ಆಗಬೇಕಿತ್ತು ಕನ್ಸೋಲಿಡೇಟ್ ಆಗಬೇಕಿತ್ತು bjp ಮತ್ತೆ jds ನ ಮತಗಳು. ಕಾಂಗ್ರೆಸ್ ಆವಾಗ ಪಡ್ಕೊಂಡಿದ್ದೆಷ್ಟು? ಪೀಟರ್ ಅಂತ ಅವರು ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ, ಕೇವಲ ಏಳ್ನೂರ ಐವತ್ತೆರಡು ಮಾತ್ರ. ಮೂರನೆಯ ಸ್ಥಾನ, ಅದು ಮೂರನೆಯ ಸ್ಥಾನ ಅಂದ್ರೆ ಏಳ್ನೂರ ಐವತ್ತೆರಡು ಅತ್ಯಂತ ಕಡಿಮೆ ಮತಗಳನ್ನು ಪಡೆದು ಕಾಂಗ್ರೆಸ್ ಮೂರನೆಯ ಸ್ಥಾನದಲ್ಲಿತ್ತು. ಸೊ bjp ಲೆಕ್ಕಾಚಾರ ಇದ್ದಿದ್ದೇನು ಅಂತ ಹೇಳಿದ್ರೆ, ಈ ಸಲ bjp jds ಇಬ್ರು ಮೈತ್ರಿ ಆಗಿರೋದ್ರಿಂದಾಗಿ, jds ನ ಓಟುಗಳು ಈ ಕ್ಷೇತ್ರದಲ್ಲಿ ಇರೋದ್ರಿಂದಾಗಿ, bjp ಯ ಓಟುಗಳು ಇರೋದ್ರಿಂದಾಗಿ ಕನ್ಸೋಲಿಡೇಟ್ ಆಗಿ ಕಾಂಗ್ರೆಸ್ ಅನ್ನ ಸೋಲಿಸ್ಲಿಕ್ಕೆ ಸುಲಭ ಆಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿದ್ರು. ಇವತ್ತಿನ ಫಲಿತಾಂಶವನ್ನು ನೋಡಿದ್ರೆ ವೋಟ್ ಕನ್ಸೋಲಿಡೇಟ್ ಆಗೇ ಇಲ್ಲ. It's very sure vote consolidate ಆಗಿಲ್ಲ. ಪುಟ್ಟಣ್ಣ ಅವರು ಮತ್ತೆ ಗೆದ್ದಿದ್ದಾರೆ.
ಪರಿಷತ್ನ ಈ ಉಪಚುನಾವಣೆಯನ್ನ ಕುಮಾರಸ್ವಾಮಿಯವರು ಮುಂಬರುವಂತಹ ಲೋಕಸಭೆಯ ದಿಕ್ಸೂಚಿ ಅಂತಾನೆ ಘೋಷಣೆ ಮಾಡಿದ್ರು. ಆ ಪ್ರಕಾರ ಲೆಕ್ಕಾಚಾರ ಮಾಡಿಕೊಂಡು bjp ಜೊತೆ ಕೈ ಜೋಡಿಸಿ ಮೈತ್ರಿಕೂಟವನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಈ ಚುನಾವಣೆಯಲ್ಲಿ ಆ ದಿಕ್ಸೂಚಿ ಏನಿದೆ, ಆ ದಿಕ್ಸೂಚಿನೇ ಇದೀಗ ದಿಕ್ಕು ತಪ್ಪಿದಂತಾಗಿದೆ.
This is ಇದು ಎಗೇನ್ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಫಲಿತಾಂಶ ಏನಿದೆ, ಅಲ್ಲಿ ಇರ್ತಕ್ಕಂಥ ಮತದಾರರ ಸಂಖ್ಯೆಯೇ ಕಡಿಮೆ. ಆರು ಸಾವಿರದ ಒಂಬೈನೂರು ಚಿಲ್ಲರೆ ಮತದಾನ ಆಗಿರುವಂತದ್ದು ಈ ಬಾರಿ. ಆರು ಸಾವಿರದ ಒಂಬೈನೂರ ತೊಂಬತ್ತ ಆರು ಮತಗಳು ಆಗಿರುವಂತದ್ದು ಚಲಾವಣೆ. ಲೋಕಸಭೆ ಅಂತ ಹೇಳಿದ್ರೆ ಲಕ್ಷಾಂತರ ಮತಗಳಿರ್ತವೆ ಲೋಕಸಭಾ ಕ್ಷೇತ್ರಗಳಲ್ಲಿ. ಆದ್ರೆ ಕುಮಾರಸ್ವಾಮಿ ಅವರು ಹೇಳದಾಗೆ ದಿಕ್ಸೂಚಿ ಅಂತ ಹೇಳೋದ್ರ ನೆರೆಟಿವ್ ಸೆಟ್ ಮಾಡ್ಲಿಕ್ಕೆ ಈಸಿ ಆಗತ್ತೆ ಗ್ರೌಂಡ್ ಅಲ್ಲಿ. ನೋಡಿ, ಒಂದು ಸಣ್ಣ ಎಲೆಕ್ಷನ್ ಅಲ್ಲೂ ಕೂಡ, ಇಷ್ಟು ಕಡಿಮೆ ಮತದಾರ ಇರ್ತಕ್ಕಂಥ ಒಂದು ಎಲೆಕ್ಷನ್ ಅಲ್ಲೂ ಕೂಡ bjp ಮತ್ತು jds ನ ಮತಗಳನ್ನ ಕನ್ಸೋಲಿಡೇಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ ಲೋಕಸಭಾ ಚುನಾವಣೆಗೆ ಏನ್ ಮಾಡ್ತಾರೆ ಇವರು ಎನ್ನುವಂತ ಒಂದು ಪ್ರಶ್ನೆಯನ್ನ ಕಾಂಗ್ರೆಸ್ ಎತ್ತುತ್ತೆ. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಟ್ವೀಟ್ ಅನ್ನು ಕೂಡ ಮಾಡಿದ್ದಾರೆ, ಜನ ಒಪ್ಪಿಲ್ಲ ಮೈತ್ರಿಯನ್ನ ಅಂತೇಳಿ. ಸೊ ಇವೆಲ್ಲವೂ ಕೂಡ ಪೊಲಿಟಿಕಲ್ ನೆರೇಟಿವ್ ಅನ್ನ ಸೆಟ್ ಮಾಡ್ತಾ ಹೋಗ್ತವೆ ಗ್ರೌಂಡ್ ನಲ್ಲಿ, ಪೊಲಿಟಿಕಲ್ ನೆರೇಟಿವ್ ಅನ್ನ ಸೆಟ್ ಮಾಡ್ತಾ ಹೋಗ್ತವೆ. ಇದನ್ನ ಎ ಪಿ ರಂಗನಾಥ್ ಅವರ ಸೋಲಂತ ಯಾರು ಕೂಡ ಕರೆಯಲ್ಲ, bjp jds ನ ಸೋಲು ಅಂತ ಹೇಳಿ ಕರೀತಾ ಇರೋದ್ರಿಂದಾಗಿ this will impact mind set ನ ಮೇಲೆ, ಮತದಾರರ ಮನಸ್ಥಿತಿಗಳ ಮೇಲೆ ಇವು ಪರಿಣಾಮ ಬೀರ್ಲಿಕ್ಕೆ ಶುರು ಮಾಡ್ತವೆ.